ಇಲ್ಲ ಇಲ್ಲ, ಕತೆಗೂ ಜಾಕಿ ಕತೆಗೂ ಏನು ಸಂಬಂಧ ಇಲ್ಲ.
ಟೀಸರ್ಗಳು ಮತ್ತೆ ಸಾಂಗ್ಗಳು ನೋಡಿದಾಗ.
ಹಾಂ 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 ಹೌದು, ಆ ಕ್ಯಾರೆಕ್ಟರು ನಾವು ಜಾಕಿ ಕ್ಯಾರೆಕ್ಟರ್ ಇನ್ಸ್ಪೈರ್ ಆಗಿಬಿಟ್ಟೆ ಮಾಡಿರೋದು. ಬಟ್ ಕತೆಗೂ ಅದಕ್ಕೂ ಏನು ಸಂಬಂಧ ಇಲ್ಲ.
ಸರ್, ಈಗ
ಎಲ್ಲ ದೇವಸ್ಥಾನಗಳಿಗೆ ಭೇಟಿ ನೀಡ್ತಿದ್ರ ಸರ್, ವಿಶೇಷತೆ ಏನು?
ದೇವರ ಆಶೀರ್ವಾದ ಬೇಕು ಸರ್.
ಎಷ್ಟು ದೇವಸ್ಥಾನಗಳಿಗೆ ಭೇಟಿ ನೀಡಿದ್ರು ಸರ್ ಇಲ್ಲಿವರೆಗೆ?
ಆ ಥರ ಲೆಕ್ಕ ಹೇಳೋಕ್ಕಾಗಲ್ಲ. ಈಗ ಸದ್ಯಕ್ಕೆ ನಾವು ಮಂತ್ರಾಲಯ ಮುಗಿಸ್ಕೊಂಡು ಇಲ್ಲಿ ರಾಯಚೂರಿಗೆ ಬಂದ್ವಿ ಸರ್.
ಅಲ್ಲ ಸರ್, ಸಾಂಗ್ ಬಗ್ಗೆ. ಅಲ್ಲ,
ಇಲ್ಲ ಇಲ್ಲ, ಕತೆಗೂ ಜಾಕಿ ಕತೆಗೂ ಏನು ಸಂಬಂಧ ಇಲ್ಲ.
ಟೀಸರ್ಗಳು ಮತ್ತೆ ಸಾಂಗ್ಗಳು ನೋಡಿದಾಗ.
ಹಾಂ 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 ಹೌದು, ಆ ಕ್ಯಾರೆಕ್ಟರು ನಾವು ಜಾಕಿ ಕ್ಯಾರೆಕ್ಟರ್ ಇನ್ಸ್ಪೈರ್ ಆಗಿಬಿಟ್ಟೆ ಮಾಡಿರೋದು. ಬಟ್ ಕತೆಗೂ ಅದಕ್ಕೂ ಏನು ಸಂಬಂಧ ಇಲ್ಲ.
ಸರ್, ಈಗ
ಎಲ್ಲ ದೇವಸ್ಥಾನಗಳಿಗೆ ಭೇಟಿ ನೀಡ್ತಿದ್ರ ಸರ್, ವಿಶೇಷತೆ ಏನು?
ದೇವರ ಆಶೀರ್ವಾದ ಬೇಕು ಸರ್.
ಎಷ್ಟು ದೇವಸ್ಥಾನಗಳಿಗೆ ಭೇಟಿ ನೀಡಿದ್ರು ಸರ್ ಇಲ್ಲಿವರೆಗೆ?
ಆ ಥರ ಲೆಕ್ಕ ಹೇಳೋಕ್ಕಾಗಲ್ಲ. ಈಗ ಸದ್ಯಕ್ಕೆ ನಾವು ಮಂತ್ರಾಲಯ ಮುಗಿಸ್ಕೊಂಡು ಇಲ್ಲಿ ರಾಯಚೂರಿಗೆ ಬಂದ್ವಿ ಸರ್.
ಅಲ್ಲ ಸರ್, ಸಾಂಗ್ ಬಗ್ಗೆ.